ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ಕಂದಗಲ್ ಗ್ರಾಮದ ನೂರ ಮೂವತ್ನಾಲ್ಕನೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಾಬಾ ಜೀವನ್ ರಾಮ್ ನೂರ ಹದಿನೇಳು ಜಯಂತಿ ಕಾರ್ಯಕ್ರಮವನ್ನು ಮಾಯಕೊಂಡ ಶಾಸಕರಾದ ಬಸಂತಪ್ಪ ಮತ್ತು ರವಿನಾರಾಯಣ್, ಪೊಲೀಸ್ ಸ್ವಾಮಿ ಲಿಂಗಪ್ಪ, ದಾವಣಗೆರೆ ಜಿಲ್ಲಾ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಅಧ್ಯಕ್ಷರು ಕುಂದುವಾಡ ಮಂಜುನಾಥ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಕೋಳೇನೂರು ಅರುಣ್ ಕುಮಾರ್ ಎ, ಚನ್ನಗಿರಿ ತಾಲೂಕು.
ವಿದ್ಯಾಭ್ಯಾಸ ಮತ್ತು ಶಿಕ್ಷಣದ ಬಗ್ಗೆ ಎರಡು ಮಾತುಗಳನ್ನ ಹೇಳಿದಂತಹ ಟಿ ಕೆ ಬಸವರಾಜಪ್ಪ ಅವರು, ಮಾಜಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಿಗೆ ಗೌರವ ಸಮರ್ಪಣೆ ಮಾಡಬೇಕು. ವೇದಿಕೆಯ ಕಡೆಯಿಂದ ಟಿ ಕೆ ಬಸವರಾಜಪ್ಪ ಅವರಿಗೆ ಗೌರವ ಸಮರ್ಪಣೆ. ದಯವಿಟ್ಟು ಎಲ್ಲರೂ ಚಪ್ಪಾಳೆ ಮುಖಾಂತರ ಅವ್ರನ್ನ ಹುರಿದುಂಬಿಸಿ.
ಹ್ಮ್ ಹ್ಮ್ ತಡಿ, ಇದೊಂದು ವಿಡಿಯೋ.
ವೇದಿಕೆಯ ಕಡೆಯಿಂದ ಕಿರುಕಾಣಿಕೆ ನೀಡುವುದರ ಮುಖಾಂತರ ಹಾಗೂ ಶಾಲನ್ನ ಹೊದಿಸುವ ಹೊದಿಸುವ ಮುಖಾಂತರ ಟಿ ಕೆ ಬಸವರಾಜಪ್ಪ ಅವರಿಗೆ ಸನ್ಮಾನ ಮಾಡ್ತಾ ಇದ್ದೇವೆ. ಗೌರವ ಸಮರ್ಪಣೆ.
ಹ್ಮ್ ತಡಿ ತಡಿ.